ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಕೆ ಎಸ್ ಕೋರ್ಟ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಅಪ್ಡೇಟನ್ನು ತಿಳಿಸಿದ್ದೆ. ಆಲ್ರೆಡಿ ಈಗ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಫೈಲ್ ಆಗಿರುವಂಥದ್ದು ಕೆ ಪಿ ಎಸ್ ಸಿ ಕಡೆಯಿಂದ ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಈಗ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಷನನ್ನು ಏನು ಕೆ ಎ ಟಿ ಒಂದು ಆದೇಶವನ್ನು ನೀಡಿ ಆ ಒಂದು ರಿಸರ್ವೇಷನ್ ರದ್ದು ಮಾಡಿದೆ. ಈಗ ಅದನ್ನು ಹೈಕೋರ್ಟಲ್ಲಿ ಡಿಫೆಂಡ್ ಮಾಡಿಕೊಳ್ಳೇಬೇಕು ಕೆ ಪಿ ಎಸ್ ಸಿ ಮತ್ತು ಸರ್ಕಾರ. ಈಗಾಗಲೇ ಸಕಲ ತಯಾರಿಯನ್ನು ಕೂಡ ಕೆ ಪಿ ಎಸ್ ಸಿ ಅವರು ನಡೆಸ್ಕೊಂಡಿದ್ದಾರೆ. ಈ ಕಡೆ ಅಭ್ಯರ್ಥಿ ಇದು ಕೂಡ ಕಾನೂನಾತ್ಮಕ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ಅದರ ಜೊತೆ ಅಭ್ಯರ್ಥಿಯ ಜೊತೆ ಇನ್ನಷ್ಟು ಸಾಮಾನ್ಯ ವರ್ಗದ ಒಂದು ಹತ್ತು ಜನ ಅಭ್ಯರ್ಥಿಗಳು ಕೂಡ ಇಂಪ್ಲೀಡ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಈ ಹೋರಾಟದ ಪ್ರಕ್ರಿಯೆಯಲ್ಲಿ ಏನೆಲ್ಲ ಆಗ್ಬೋದು, ಇನ್ ಕೇಸ್ ಈ ಆದೇಶವನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಎತ್ತಿ ಹಿಡಿಬೋದಾ, ಏನೆಲ್ಲ ಬೆಳವಣಿಗೆಗಳು ಆಗ್ಬೋದು ಅಂತ ಮಾಹಿತಿ ನೀಡ್ತೀನಿ. ಮೊದಲನೇದಾಗಿ ನಿಮ್ಗೆ ಗೊತ್ತಿರುವಂತೆ ಈಗ ಆಲ್ರೆಡಿ ಹದಿನೆಂಟನೇ ತಾರೀಕು ನಿನ್ನೆ ರಿಟ್ ಪಿಟಿಷನ್ ಫೈಲ್ ಆಗಿದೆ. ಸೊ ಇನ್ನು ಫಸ್ಟ್ ಹಿಯರಿಂಗ್ದು ಡೇಟ್ ಕೊಟ್ಟಿಲ್ಲ, ಕೇಸ್ ಸ್ಟೇಟಸ್ ಪೆಂಡಿಂಗ್ ಇದೆ. ಇನ್ನು ಫಸ್ಟ್ ಹಿಯರಿಂಗ್ ಆಗಬೇಕು, ಆಮೇಲೆ ಆರ್ಗ್ಯುಮೆಂಟ್ಸ್ ಎಲ್ಲ ಶುರುವಾಗುತ್ತೆ. ಅದರ ಜೊತೆ ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಮರಾಠ ರಿಸರ್ವೇಷನ್ ಬೇರೆ ಬೇರೆ ವಿಷಯವನ್ನು ಕೂಡ ನೀವು ತುಂಬ ಜನ ಮೆನ್ಷನ್ ಮಾಡಿದ್ರಿ. Because ಆ ರೀತಿಯ ಏನಾದರೂ ಆದರೆ ಇಲ್ಲಿ ಸರ್ಕಾರ ಡಿಫೆಂಡ್ ಆ ರೀತಿ ಮಾಡಿಕೊಂಡ್ರೆ ಸರ್ಕಾರದ ಪರ ಆಗ್ಬೋದು. ಇಲ್ಲ ಅಂತಂದರೆ ಮೊನ್ನೆ ಅಷ್ಟೇ ಬಿಹಾರದ ವಿಷಯದಲ್ಲಿ ನೀವು ನೋಡಿದಿರ, ಅಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿರುವಂಥ ವಿಚಾರವನ್ನು ಅಲ್ಲಿನ ನ್ಯಾಯಾಲಯ ಆದೇಶವನ್ನು ಏನು ಮಾಡಿದೆ, ಎತ್ತಿ ಹಿಡಿದು ಒಂದು ಪ್ರಕರಣವನ್ನು ವಜಾಗೊಳಿಸಿ ಈಗ ಅವರು ಅದನ್ನು ಪ್ರಶ್ನಿಸಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸೊ ಆ ರೀತಿ ಏನಾದರೂ ಆದರೆ ಇಲ್ಲಿ ಖಂಡಿತವಾಗಿ ಅಭ್ಯರ್ಥಿಯ ಒಂದು ಏನಿದೆ ಈಗ ಕೆ ಟಿ ನೀಡುವಂಥ ಆದೇಶಕ್ಕೆ ಮತ್ತು ಹೈಕೋರ್ಟ್ ಕೂಡ ಸ್ಪಂದನೆ ಕೊಟ್ಟು ಆದೇಶ ಸರಿ ಇದೆ ಅಂತ ಹೇಳಿದರೆ ಮತ್ತೆ ಈ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸೊ ಒಟ್ಟಿನಲ್ಲಿ ಇದು ಕಾನೂನು ಪ್ರಕ್ರಿಯೆ ಕೆ ಎಸ್ ನೋಟಿಫಿಕೇಷನ್ ಕಂಪ್ಲೀಟಾಗಿ ಹಂಗೆ ನಡೀತಾನೇ ಇರುತ್ತೆ. ಹಾಗಂತ ಈಗ ಉತ್ತರ ಪತ್ರಿಕೆ ಮೌಲ್ಯಮಾಪನ ಮಾಡಬೇಕು, ಫಲಿತಾಂಶ ಬಿಡಬೇಕು ಮೇನ್ಸ್ದು. ಸೊ ಅದಕ್ಕೆ ಏನು ತೊಂದರೆ ಅಂತಂದರೆ ಈಗ ಎನಿ ಎನಿ ಕಂಡೀಷನ್ ಈ ಆದೇಶಕ್ಕೆ ಒಂದು ತಡೆಯನ್ನು ತರಬೇಕು ಕೋರ್ಟಿಂದ. ಕೋರ್ಟ್ ಮಧ್ಯಂತರ ತಡೆಯನ್ನು ನೀಡಿದರೆ ಈ ಕಡೆ ಅವರು ಪ್ರೊಸೆಸ್ಸನ್ನು ಶುರು ಮಾಡ್ಕೊಳ್ಬೋದು. ಬಟ್ ಅಷ್ಟು ಈಸಿಯಾಗಿ ಕೋರ್ಟು ಮಧ್ಯಂತರ ತಡೆಯನ್ನು ಕೊಡುತ್ತಾ ಅನ್ನೋದೇ ಇಲ್ಲಿ ಎಲ್ರಿಗೂ ಕಾಡ್ತಾ ಇರುವಂಥ ಪ್ರಶ್ನೆ. Because arguments already K A ಟಿಲಿ ತುಂಬ ಸ್ಟ್ರಾಂಗಾಗಿ ಆಗಿದೆ. ಆಲ್ಮೋಸ್ಟ್ ಅವ್ರು ಕೊಟ್ಟಿರೋ ಎಲ್ಲ ಎವಿಡೆನ್ಸ್ ಆ್ಯಂಡ್ ಅವ್ರು ಮಾಡಿರುವಂಥ ಪ್ರತಿಯೊಂದು ಆರ್ಗ್ಯುಮೆಂಟ್ಸ್ ಕೂಡ ತುಂಬ ಪ್ರಬಲವಾಗಿ ಇರೋದ್ರಿಂದಲೇ ಕೆ ಎ ಟಿ ಈ ರೀತಿಯಾದಂಥ ಆದೇಶವನ್ನು ನೀಡಿದೆ. ಸೊ ಈವನ್ ಇದೇ ರೀತಿಯಾದಂಥ ಆರ್ಗ್ಯುಮೆಂಟ್ಸ್ ಆ್ಯಂಡ್ ಎಲ್ಲ ರೀತಿಯಾದಂಥ ವಾದ ವಿವಾದಗಳು ಉಚ್ಚ ನ್ಯಾಯಾಲಯದಲ್ಲೂ ಕೂಡ ನಡೆದರೆ ಈವನ್ ಮತ್ತೆ ಅಲ್ಲೂ ಕೂಡ ಅಭ್ಯರ್ಥಿ ಈ ಒಂದು ಆದೇಶವನ್ನು ಗೆಲ್ಲಿಸುವಲ್ಲಿ ಸಫಲನಾಗ್ತಾನೆ. ಇನ್ ಕೇಸ್ ಅಲ್ಲೂ ಕೂಡ ಆದೇಶ ಅಭ್ಯರ್ಥಿಯ ಪರವೇ ಬಂದರೆ ಮತ್ತೆ ಸರ್ಕಾರಕ್ಕೆ ಕೆ ಪಿ ಎಸ್ ಸಿಗೆ ಕಾನೂನಾತ್ಮಕ ಹೋರಾಟ ಸಂಘರ್ಷ ತಪ್ಪಿದ್ದಲ್ಲ. ಸೊ ಒಟ್ಟಲ್ಲಿ ಹೇಳಬೇಕು ಅಂತಂದರೆ ಎಲ್ಲರೂ ಒಂದು ಕಡೆ ಹೋರಾಟ ಶುರು ಮಾಡಿದರೆ ಈ ಅಭ್ಯರ್ಥಿ ಇನ್ನೊಂದು ಕಡೆಯಿಂದ ಸ್ಟ್ರೋಕ್ ಕೊಟ್ಟು ಈಗ ಸರ್ಕಾರ ಮತ್ತು ಕೆ ಪಿ ಎಸ್ ಸಿಗೆ ಒಂದು ರೀತಿಯಾದಂಥ ನುಂಗಲಾರದ ಬಿಸಿ ತುಪ್ಪದ ರೀತಿ ಆಗಿದೆ. ಏನೋ K P S C members ಯಾಕೋ ರಾಜ್ಯಪಾಲರಿಗೆ ಏನೋ ಮನವಿ ಕೊಡೋಕ್ಕೆ ಹೋಗಿದ್ದಂತೆ, ಅದು ಯಾವ ವಿಚಾರ ನನಗೂ ಕೂಡ ಗೊತ್ತಿಲ್ಲ. ಬಟ್ ಅವ್ರಿಗಂತೂ ಖಂಡಿತವಾಗಿ ಇದು ಯಾವ ರೀತಿ ಆಗುತ್ತೆ, ಏನೋ ಮುಗಿಸ್ಕೊಂಡ್ಬಿಡ್ತಿದ್ರು ಆರಾಮಾಗಿ ಅವರು. ಅಗೇನ್ ಆ್ಯಂಡ್ ಅಗೇನ್ ಇದಕ್ಕೊಂದು ತೊಡಕುಗಳು ಬೀಳ್ತಾ ಇದೆ ಅಂತ ಯೋಚನೆ ಮಾಡ್ತಿರ್ಬೇಕು, ಬಟ್ ಏನೂ ಮಾಡೋಂಗಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ನ್ಯಾಯ ಸಿಗಬೇಕು ಅಂತಿದ್ರೆ ಖಂಡಿತವಾಗಿ ಸಿಗುತ್ತೆ. ಈ ಒಂದು ಪ್ರಕರಣಕ್ಕೆ ಏನು ತಿರುವು ಪಡ್ಕೊಳ್ಳುತ್ತೆ, ಇದು ಏನಾಗುತ್ತೆ ಅನ್ನೋದು ನೆಕ್ಸ್ಟು ವಿಚಾರಣೆಗಳು ಆದಮೇಲೆ ಗೊತ್ತಾಗುತ್ತೆ. ಸೊ ನಿನ್ನೆ ನಾನು ಕೇಸ್ ನಂಬರ್ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ದಯವಿಟ್ಟು ಅದನ್ನ ಸೇವ್ ಮಾಡ್ಕೊಳ್ಳಿ. ಯಾರ್ಯಾರೆಲ್ಲ ಈ ಕೋರ್ಟ್ ಸರ್ವಿಸ್ ಆ್ಯಪಲ್ಲಿ ನೀವು ಅದನ್ನು ಏನಾಗುತ್ತೆ ನೆಕ್ಸ್ಟ್ ಹಿಯರಿಂಗ್ ಅದೆಲ್ಲ ಡೀಟೇಲ್ಸ್ ತಿಳ್ಕೊಳ್ಳಿ. Because ಪದೇ ಪದೇ ಟೆಲಿಗ್ರಾಮ್, ಯೂಟ್ಯೂಬ್ ನೋಡೋ ಬದಲು ನಿಮಗೆ ಜೆನ್ಯೂನ್ ಆಗಿ ಅಲ್ಲಿ ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ, ಏನೇನಾಗಿದೆ ಏನಿಲ್ಲ ಅಂತ. ಸೊ ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಫಾಲೋ ಅಪ್ ಮಾಡ್ತಾಯಿರಿ, because ಅದು ಕೂಡ ತುಂಬ ಇಂಪಾರ್ಟೆಂಟ್. ಬಟ್ ಅದನ್ನೇ ಕಂಪ್ಲೀಟಾಗಿ ಅದಕ್ಕೆ ಅದೇ ವಿಚಾರಕ್ಕೆ ನೀವು ತಲೆ ಕೊಡಿ ಅಂತ ಹೇಳ್ತಿಲ್ಲ, ಜಸ್ಟ್ ಅದನ್ನು ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ. So K S court case ವಿಷಯದ ಬಗ್ಗೆ ಇಷ್ಟೊಂದು ಮಾಹಿತಿ ಇದೆ. ಏನಾದರೂ ವ್ಯತಿರಿಕ್ತ ಬದಲಾವಣೆಗಳು, ಏನಾದರೂ ಘಟನೆಗಳು ಘಟಿಸಿದ್ರೆ ಖಂಡಿತವಾಗಿ ತಿಳಿಸ್ತೀನಿ. ಧನ್ಯವಾದಗಳು.